Karnataka News Express. ಬೆಳಿಗ್ಗೆಯಿಂದ ಇಲ್ಲಿಯವರೆಗೂ ಏನೆಲ್ಲ ವಿದ್ಯಮಾನಗಳಾಯಿತು ಆ ಎಲ್ಲ ಸುದ್ದಿಯನ್ನ ಕ್ವಿಕ್ ಆಗಿ ನೋಡೋಣ. ಆದರೆ ಅದಕ್ಕೂ ಮುನ್ನ ಒಂದು ಪ್ರಮುಖವಾದಂತಹ ಸುದ್ದಿ ಅಂತಂದ್ರೆ ಅದು ಹೈಕೋರ್ಟ್ನಲ್ಲಿ ಇವತ್ತು 4 ಅರ್ಜಿ ವಿಚಾರಣೆ ಆಗತ್ತೆ. ಪ್ರಮುಖ ಅರ್ಜಿಗಳ ವಿಚಾರಣೆ ಇವತ್ತು ಮಧ್ಯಾಹ್ನ 2:30 ನಂತರ ನಡೆಯತ್ತೆ. ಅದು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಆದಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಅರ್ಜಿ. ಕಟಕಟೆಯಲ್ಲಿ ಕಾಲ್ತುಳಿತ ಕದನ. ಹೈಕೋರ್ಟ್ಗೆ ಈವರೆಗೂ 4 ಅರ್ಜಿ ಸಲ್ಲಿಕೆ ಆಗಿದೆ. ಆ 4 ಅರ್ಜಿಗಳು ಯಾವುವು? ಒಂದು, ನಿಖಿಲ್ ಬಂಧನ ಪ್ರಶ್ನಿಸಿ ಪತ್ನಿಯಿಂದ ಅರ್ಜಿ. RCB ಮ್ಯಾನೇಜ್ಮೆಂಟ್ನ ಮುಖ್ಯಸ್ಥ ನಿಖಿಲ್ ಸೋಸಲೆ ಬಂಧನವನ್ನ ಪ್ರಶ್ನಿಸಿ ನಿಖಿಲ್ ಪತ್ನಿ ಅರ್ಜಿಯನ್ನ ಹಾಕಿದ್ದಾರೆ. ಆ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಇನ್ನು ಅರ್ಜಿ 2, FIR ರದ್ದು ಕೋರಿ ನಿಖಿಲ್ ಸೋಸಲೆನೆ ಅರ್ಜಿ ಹಾಕಿರುವಂಥದ್ದು. ಅರ್ಜಿ 3, FIR ರದ್ದು ಕೋರಿ DNA ಸಂಸ್ಥೆ ಹಾಕಿದಂತಹ ಅರ್ಜಿ. ಇನ್ನು ಅರ್ಜಿ 4, RCBಯಿಂದ ಪ್ರಕರಣ ರದ್ದು ಕೋರಿ ಸಲ್ಲಿಸಲಾದಂತಹ ಅರ್ಜಿ. ಈ ಎಲ್ಲ ಅರ್ಜಿ ವಿಚಾರಣೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಡೆಯುತ್ತೆ. ಹೈಕೋರ್ಟ್ನಲ್ಲಿ ಒಟ್ಟು 4 ಅರ್ಜಿಗಳ ವಿಚಾರಣೆ ಇವತ್ತು ನಡೆಯುತ್ತೆ. ಮಧ್ಯಾಹ್ನ 2:30 ನಂತರ ಅರ್ಜಿ ವಿಚಾರಣೆಗೆ ಬರಲಿದೆ. ಈ ಕುರಿತಾಗಿ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಹೈಕೋರ್ಟ್ನಲ್ಲಿ ಇವತ್ತು ಒಟ್ಟು 4 ಅರ್ಜಿ ವಿಚಾರಣೆಗೆ ಬರೋದಿದೆ. ಅದು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಆದಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಿದ್ದಾರೆ, ಎಷ್ಟೊತ್ತಿಗೆ ಅರ್ಜಿ ವಿಚಾರಣೆಗೆ ಬರುತ್ತೆ?
4ನೇ ತಾರೀಕು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಂತ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೋ ಎಲ್ಲಾ ತಪ್ಪುಗಳು ಏನೋ ಸರ್ಕಾರ ಗುರುತರ ಮಾಡಿ ತೋರಿಸ್ತಾ ಇರುವಂತದ್ದು RCB, DNA ಮತ್ತೆ KSCA ವಿರುದ್ಧ ಇವರು ಮಾಡಿದಂತ ತಪ್ಪಿನಿಂದಾಗಿ ಮತ್ತೆ ಪೊಲೀಸರು ಮಾಡಿದಂತ ತಪ್ಪಿನಿಂದಾಗಿ ಇದು ಕಾಲ್ತುಳಿತ ಆಗಿದೆ ಅನ್ನುವಂಥದ್ದನ್ನ ಹೇಳ್ತಾ ಇದೆ, ಹೇಳುವಂತ ಪ್ರಯತ್ನವನ್ನ ಸರ್ಕಾರ ಮಾಡ್ತಿರುವಂತದ್ದು. ಆದ್ರೆ ಈಗ ಅರ್ಜಿಯ ಮೇಲೆ ಅರ್ಜಿ ಹೈಕೋರ್ಟ್ಗೆ ಸಲ್ಲಿಸುವ ಮೂಲಕ RCB, DNA ಮತ್ತೆ KSCA ಅವರು ಹೇಳ್ತಾ ಇರುವಂತದ್ದು ಅಂದ್ರೆ ಸರ್ಕಾರ ಸರಿಯಾದಂತ ಕ್ರಮವನ್ನು ತೆಗೆದುಕೊಳ್ಳದೆ ಇರೋದ್ರಿಂದ ಸರ್ಕಾರದ ವಿರುದ್ಧವೇ ಒಂದಿಷ್ಟು ಆರೋಪಗಳನ್ನ ಮಾಡಿ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿರುವಂತದ್ದು. ಒಟ್ಟು 4 ಅರ್ಜಿಗಳಿರುವಂತದ್ದು. ಅಂದ್ರೆ ಏನೋ 5ನೇ ತಾರೀಕು ಅರೆಸ್ಟ್ ಮಾಡಲಾಗುತ್ತೆ. ಅರೆಸ್ಟ್ ಮಾಡಿದಂತ ಏನೋ ನಿಖಿಲ್ ಸೋಸ್ಲೆ ಇದ್ದಾರೆ, ಅವರ ಪತ್ನಿ ಮಾಳವಿಕೆ ನಾಯಕ್ ಒಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ತನ್ನ ಗಂಡನ ಬಂಧನ ಕಾನೂನು ಬಾಹಿರವಾಗಿದೆ, ಇಲ್ಲೊಂದ್ ಕಡೆ CM ಅವರ ಸೂಚನೆ ಮೇರೆಗೆ ಅರೆಸ್ಟ್ ಮಾಡಿದ್ದಾರೆ ಅನ್ನುವಂಥದ್ದನ್ನ ಏನೋ ಅದು ಸರಿಯಾದಂತ ಕ್ರಮ ಅಲ್ಲ ಅಂತೇಳಿ ಮಾಳವಿಕೆ ನಾಯಕ್ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. ಮತ್ತೆ ಇವತ್ತು ಬೆಳಿಗ್ಗೆ 2 ಅರ್ಜಿ ಸಲ್ಲಿಕೆ ಆಗಿದ್ದು, ಇದೇ ನಿಖಿಲ್ ನಾಯಕ್ FIR ರದ್ದು ಮಾಡಿ ಒಂದು ಅರ್ಜಿಯನ್ನ ಸಲ್ಲಿಸ್ತಾರೆ. ಮತ್ತೆ DNA ಸಂಸ್ಥೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ RCB ಇಂದ ಕೂಡ ಮತ್ತೊಂದು ಅರ್ಜಿ ಸಲ್ಲಿಕೆ ಆಗಿರುವಂತಹದ್ದು. ಈ ಎಲ್ಲಾ ಅರ್ಜಿಗಳು ಕೂಡ ನೇರವಾಗಿ ಸರ್ಕಾರದ ವಿರುದ್ಧ ಬೊಟ್ಟು ಮಾಡಿ ತೋರಿಸುವಂತ ಕೆಲಸಗಳನ್ನ ಮಾಡ್ತಾ ಇರುವಂತದ್ದು. ಇಲ್ಲಿ ಒಂದ್ ಕಡೆ ರಾಜ್ಯ ಸರ್ಕಾರ ಸರಿಯಾದಂತ ರೀತಿಯಲ್ಲಿ ಭದ್ರತೆಯನ್ನ ಕೊಡದೇ ಇರುವಂತದ್ದೇ ಈ ಒಂದು ಕಾಲ್ತುಳಿತಕ್ಕೆ ಕಾರಣ ಆಯ್ತು ಅನ್ನುವಂಥದ್ದು. ಅದರಲ್ಲೂ ವಿಶೇಷವಾಗಿ DNA ಸಲ್ಲಿಸಿರುವಂತಹ ಅರ್ಜಿಯಲ್ಲಿ ಒಂದಷ್ಟು ಸ್ಪೆಸಿಫಿಕ್ ಆಗಿ ಹೇಳುವಂತ ಪ್ರಯತ್ನಗಳನ್ನ ಮಾಡ್ತಾರೆ ವೀಣಾ. ಅಂದ್ರೆ T20 ವಿಶ್ವಕಪ್ ಗೆದ್ದಂತ ಸಂದರ್ಭದಲ್ಲಿ ಕೂಡ ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ಇದೇ ರೀತಿ ಒಂದು ಪರೇಡ್ ಅನ್ನ ಮಾಡಲಾಯಿತು. ಅಲ್ಲಿ ಕೂಡ ವಿಜಯೋತ್ಸವನ್ನ ಆಚರಿಸಲಾಗಿತ್ತು. ಅಲ್ಲಿಯೂ ಕೂಡ ಯಾವುದೇ ರೀತಿಯಾದ ಸಮಸ್ಯೆಗಳು ಆಗ್ಲಿಲ್ಲ. ಅಂದ್ರೆ ಇಲ್ಲಿ RCB ಗೆದ್ದಂತ ಸಂದರ್ಭದಲ್ಲಿ 3ನೇ ತಾರೀಕೆ ಸರ್ಕಾರಕ್ಕೆ ಒಂದು ಅನುಮತಿಯನ್ನು ಕೋರಿ ಪತ್ರವನ್ನ ಬರಿತೇವೆ, ಜೊತೆಗೆ ಅಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳೋದಿಲ್ಲ ಅನ್ನುವಂಥದ್ದು. ಮತ್ತೆ ತೆರೆದ ಬಸ್ನಲ್ಲಿ ಪರೇಡ್ ಅನ್ನ ಮಾಡ್ಲಿಕ್ಕೆ ಅನುಮತಿಯನ್ನು ಕೇಳಿದ್ವಿ, ಅದನ್ನ ನಿರಾಕರಣೆ ಮಾಡಲಾಗುತ್ತೆ. ರಾಜ್ಯ ಸರ್ಕಾರ ವಿಧಾನಸೌಧದ ಮುಂದೆ ಕಾರ್ಯಕ್ರಮಕ್ಕೆ ಮಾಡ್ಲಿಕ್ಕೆ ನಿರ್ಧಾರವನ್ನ ಮಾಡ್ತಾರೆ, ಆದ್ರೆ ಅಲ್ಲಿ ಹೆಚ್ಚಿನ ಭದ್ರತೆಯನ್ನ ಕೊಡ್ತಾರೆ, ಆದ್ರೆ ಸ್ಟೇಡಿಯಂನ ಬಳಿ ಹೆಚ್ಚಿನ ಭದ್ರತೆಯನ್ನ ಕೊಡ್ಲಿಕ್ಕೆ ಮುಂದಾಗೋದಿಲ್ಲ ಅನ್ನುವಂಥದ್ದು. ಮತ್ತೆ DNA ವತಿಯಿಂದ ತಮ್ಮ ಪ್ರೈವೇಟ್ ಸೆಕ್ಯೂರಿಟಿ ಏನೈತೆ 584 ಖಾಸಗಿ ಸಿಬ್ಬಂದಿಗಳನ್ನು ಕೂಡ ನಾವು ನಿಯೋಜನೆ ಮಾಡ್ಕೊಂಡಿದ್ವಿ ಅನ್ನುವಂತ ನಿಟ್ಟಿನಲ್ಲಿ ಅಲ್ಲಿ ಉತ್ತರವನ್ನ ಕೊಡ್ತಾರೆ.
Yes,
ಸೊ ಹೀಗಾಗಿ ಎಲ್ಲೊಂದ್ ಕಡೆ ಅಲ್ಲಿ ಆಹಾರ ಪೊಟ್ಟಣಗಳನ್ನ 2450 ಆಹಾರ ಪೊಟ್ಟಣಗಳನ್ನ ನಾವು ಪೊಲೀಸರಿಗೆ ಕೊಟ್ಟಿವಿ, ಆದ್ರೆ ಕೇವಲ 600 ಮಾತ್ರ ಸ್ವೀಕರಿಸ್ತಾರೆ.
right,
ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ ಕೇವಲ ಕಡಿಮೆ ಪೊಲೀಸರನ್ನ ಇಲ್ಲಿ ನಿಯೋಜನೆ ಮಾಡಿದ್ದು ಇಲ್ಲಿ. ಮತ್ತೆ ಅದು ಕಡಿಮೆ ಪೊಲೀಸರ ನಿಯೋಜನೆ ಕಾರಣ ಏನಂದ್ರೆ ವಿಧಾನಸೌಧದ ಮುಂದೆ ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಅಲ್ಲಿ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಿ ಸ್ಟೇಡಿಯಂ ಬಳಿ ಕೊಟ್ಟಿರದೇ ಇರುವಂತದ್ದು ಈ ಕಾಲಕ್ಕೆ ಕಾರಣ ಅನ್ನುವಂತ ಒಂದಷ್ಟು ಪಾಯಿಂಟ್ ಔಟ್ ಮಾಡಿ ವಿಚಾರಗಳನ್ನ ಹೇಳುವಂತ ಪ್ರಯತ್ನಗಳನ್ನು ಮಾಡ್ತಾರೆ. ಈ 4 ಅರ್ಜಿಗಳು ಈಗ ಹೈಕೋರ್ಟ್ ಮುಂದೆ ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ವಿಚಾರಣೆ ನಡೆಯುತ್ತೆ, ಏನಾದ್ರೂ ರಿಲೀಫ್ ಸಿಗುತ್ತಾ DNA RCB KC ಅಂತ ಕಾದು ನೋಡಬೇಕಾಗಿರುವಂತಹದ್ದು ವೀಣಾ.
Thank you Ramesh ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.